ಆದ್ರೆ ಜನರಿಗೆ ಕೆಲವರು ಅನ್ಕೋತಾರೆ adhipatra ಮೊದಲ ಸಿನಿಮಾ ಅಂತ. ಅದ್ರ ಅರ್ಥ ಏನು ಅಂತಂದ್ರೆ, ಬಿಗ್ ಬಾಸ್ ಆದ್ಮೇಲೆ ಜನರಿಗೆ ಜಾಸ್ತಿ ಹತ್ರ ಆಗಿದ್ದೀನಿ. ನನ್ನ ಇನ್ನಷ್ಟು ಸಿನಿಮಾ ಕನಸುಗಳು ಜನರಿಗೆ ರೀಚ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಆಗಿದೆ ಬಿಗ್ ಬಾಸ್.
ಆದ್ರೆ ಆ ಹುಲಿ ಮತ್ತೆ ಹಸುವಾಯ್ತು ಅಂತ ಮತ್ತೆ ಊರಿಗೆ ಬಂದು ಮತ್ತೆ ಒಂದು ವ್ಯಕ್ತಿಯನ್ನು ಕೊಂದು.
ಬಿಗ್ ಬಾಸ್ ನಿಮಗೆ ಒಂದು ಸ್ಟೇಜ್ ಕೊಡುತ್ತೆ, ನಿಮಗೊಂದು ಪುಷ್ ಕೊಡುತ್ತೆ ಅಷ್ಟೇ. ಬಿಗ್ ಬಾಸ್ ಎಲ್ಲೂ ಹೇಳಲ್ಲ ನಿಮಗೆ ನಾನು ಸಿನಿಮಾ ಮಾಡ್ಕೊಡ್ತೀನಿ, ನಿಮಗೆ ಹಿಟ್ ಮಾಡ್ಕೊಡ್ತೀನಿ, ಅದೆಲ್ಲ ನಮ್ಮ ಕೈಲಿರುವಂತ. ನಾನು ಸುಮ್ಮನೆ ಕೂತಿರ್ಲಿಲ್ಲ. ಸೊ ನನ್ಗೆ ಡೆಫಿನೆಟ್ ನೀವು ಹೇಳಿದ್ ಸರಿ ಅನ್ಸುತ್ತೆ. 2 ಸೀಸನ್ ಆದ್ಮೇಲೆ ನನ್ನ ಒಂದು kannada cinema ಬರ್ತಾ ಇದೆ, ಪಟ ಪಟ ಅಂತ ಬರಬೇಕು ಅಂತ. ಬಟ್ ನನ್ನಿಂದ ಆಗುವಂತ ಕೆಲವು ಕೆಲಸಗಳನ್ನ ಮಾಡಿದೆ. ಒಂದು ಫ್ಯಾಮಿಲಿಗೆ, ತುಂಬಾ ಬಡ ಕುಟುಂಬಕ್ಕೆ ಒಂದು ಮನೆ ಕಟ್ಟಿ ಕೊಡ್ತಾ ಇದ್ದಾರೆ. ಅದು ಅದೇ ಬಿಗ್ ಬಾಸ್ ದುಡ್ಡಿಂದ ಕೊಡ್ತಾರ ಅಂತದ್ದು.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ filmibeat Kannada, ನಾನು ಯಶವಂತ್. ಸೊ ಇವತ್ತು ನನ್ನ ಜೊತೆ ಒಬ್ರು ಸ್ಪೆಷಲ್ ಗೆಸ್ಟ್ ಇದ್ದಾರೆ. ಬಿಗ್ ಬಾಸ್ ಸೀಸನ್ 9ರ ವಿನ್ನರ್, adhipatra ಸಿನಿಮಾದ ನಾಯಕ Roopesh Shetty ಅವರು ಇವತ್ತು ನನ್ನ ಜೊತೆ ಇದ್ದಾರೆ. ಮಾತಾಡ್ಸ್ತಾ ಹೋಗ್ತೀನಿ.
ಹಲೋ ಬ್ರೋ, ಆರಾಮ, ನೀವು?
ಹಾಯ್, ಹೇಗಿದ್ದೀರಾ? ನಾನು ಸೂಪರ್ ಫ್ಯಾಂಟಾಸ್ಟಿಕ್. ನಿಮ್ಮ ಟ್ರೈಲರ್ ನೋಡಿದ್ಮೇಲೆ ಒಂದಷ್ಟು ಕುತೂಹಲ, ಕ್ಯೂರಿಯಾಸಿಟಿ ಎಲ್ಲ ಇದೆ, ಒಂದಷ್ಟು ವಿಷಯನ ಕೇಳೋಣ ಅಂತ.
ಡೆಫಿನೆಟ್ಲಿ.
adhipatra, ಸೊ ನಾವು ಆ ಒಂದು ಸಿನಿಮಾದ ಮುಹೂರ್ತ ಇದ್ದಾಗ ಮೀಟ್ ಮಾಡಿದ್ವಿ, ಆವಾಗಲೂ ಒಂದಷ್ಟು ಮಾತಾಡ್ಸಿದ್ದೆ. ಸೊ ಇವಾಗ ಸಿನಿಮಾದ ಪ್ರಮೋಷನಲ್ಲೂ ಕೂಡ ನಾವು ಭಾಗಿಯಾಗಿದ್ವಿ. ಫಸ್ಟಿಂದ ಹಿಡಿದು ಇಲ್ಲಿವರೆಗೂ ನಾವು ನಿಮ್ಮ ಜೊತೆಲೇ ಇದ್ದೀವಿ. ಅಧಿಪತ್ರದ ಮೂಲಕ ಮತ್ತೆ ಎಂಟರ್ಟೈನ್ ಮಾಡಕ್ ಬರ್ತಾ ಇದ್ದೀರಾ, ಹೆಂಗ್ ಅನಿಸ್ತಾ ಇದೆ adhipatra?
ಸಕ್ಸಸ್ ಮೀಟ್ ತನಕ ಜೊತೆಗಿರಿ.
ಖಂಡಿತ, ಅದಾದ್ಮೇಲೆ ನೆಕ್ಸ್ಟ್ ಸಿನಿಮಾಗೂ ಇರ್ತೀವಿ.
ಖಂಡಿತ. ಇಲ್ಲ, ಖುಷಿ ಆಗುತ್ತೆ. adhipatra ನಾನು ಒಪ್ಕೊಳ್ಳೋದಕ್ಕೆ ಮೈನ್ ರೀಸನ್ ಇದ್ರ ಕಥೆ. ಸೊ ಹಾಗಾಗಿ ಆ ಕಥೆ ಅಂದ್ರೆ ಹೊಸ ಡೈರೆಕ್ಟರ್ ಅಂದಾಗ ನಾವೇನೋ ಒಂದು ನಂಬಿಕೆ ಯಾವ್ದಾರಾದ್ರ ಮೇಲೆ ಇರ್ಬೇಕಾಗುತ್ತೆ. ಅದು ಕಥೆ ಮೇಲಿತ್ತು. ಅದನ್ನ ಅವ್ರು ಏನು ಅಂದ್ಕೊಂಡಿದ್ರು ಅದನ್ನ ಅಚೀವ್ ಮಾಡಿದ್ದಾರೆ. ಸೊ ನಾನು ಇವಾಗ ಫೈನಲ್ ಆದ್ಮೇಲೆ ನೋಡಿಲ್ಲ, ಬಟ್ ಮಧ್ಯ ಸಿನಿಮಾ ನೋಡಿದ್ದೆ, ಅಚೀವ್ ಮಾಡಿದ್ದಾರೆ. ಸೊ ಜನರಿಗೆ ಒಂದು ಒಳ್ಳೆ ಕಥೆಯನ್ನ ಹೇಳುವಂತ ಒಂದು ಪ್ರಯತ್ನವನ್ನು ಮಾಡಿದ್ದಾರೆ. ಒಂದು ಒಳ್ಳೆ ಕಥೆ ಇರುವಂತಹ ಸಿನಿಮಾ ಇದು.
S, super. And ಸ್ವಲ್ಪ ಒಂದಷ್ಟು ವರ್ಷಗಳ ಹಿಂದೆ ಹೋಗ್ತೀನಿ. ಸೊ ಬಿಗ್ ಬಾಸ್ನಲ್ಲಿದ್ದಾಗ ಒಂದಷ್ಟು ತುಳು ಸಿನಿಮಾಗಳಲ್ಲಿ ಕಾಣಿಸ್ಕೊಂಡಿದ್ರಿ, ಕನ್ನಡದ ಒಂದಷ್ಟು ಸಿನಿಮಾಗಳು. ಸೊ ಆಫ್ಟರ್ ಬಿಗ್ ಬಾಸ್ ಆದಮೇಲೆ ಏನೆಲ್ಲ ಬದಲಾವಣೆ ಕಂಡ್ರಿ ಲೈಫಲ್ಲಿ ಅಂತ?
ತುಂಬಾ ಬದಲಾವಣೆಗಳಾಯ್ತು. ಒಂದೇನು ಅಂತಂದ್ರೆ, ನನ್ನ ತುಳು ಸಿನಿಮಾ ಅಂತ ಬಂದಾಗ ನಮಗೊಂದು ಒಂದು ಒಂದು ಥಿಯೇಟರ್ ರೀಚ್ ಅಂತ ಇತ್ತು. ನಾವು ನನ್ನ ಸೂಪರ್ ಡೂಪರ್ ಹಿಟ್ ಸಿನಿಮಾ ಗಿರಿಗಿಟ್ ಅಂತ, ಅದೊಂದು 35ರಿಂದ 50 ಥಿಯೇಟ್ರಲ್ಲಿ ರಿಲೀಸ್ ಆಗಿತ್ತು. ಆದರೆ ಸರ್ಕಸ್ ಅಂತ ಬಿಗ್ ಬಾಸ್ ಆದಮೇಲೆ ನಾನೊಂದು ರಿಲೀಸ್ ಮಾಡಿದೆ, ನನ್ನ ಡೈರೆಕ್ಷನ್ ಸಿನಿಮಾ. ಅದು 150 ಥಿಯೇಟ್ರಲ್ಲಿ ರಿಲೀಸ್ ಆಯಿತು. ತುಳುವಲ್ಲಿ ಫಸ್ಟ್ ಟೈಮ್ ಅಷ್ಟು ಥಿಯೇಟ್ರಲ್ಲಿ ರಿಲೀಸ್ ಆಗಿರುವಂಥದ್ದು. ಅದಕ್ಕೆ ದೊಡ್ಡ ಕಾರಣ ಬಿಗ್ ಬಾಸು. ಅದಾದಮೇಲೆ ಇವಾಗ ಒಂದು ತಮಿಳ್ ಸಿನಿಮಾ ಮಾಡ್ತಾ ಇದ್ದೀನಿ ಯೋಗಿ ಬಾಬು ಸರ್ ಜೊತೆ, ಅದಕ್ಕೆ ಕಾರಣ ಬಿಗ್ ಬಾಸು. ಅದಾದಮೇಲೆ ಇವಾಗ ಕನ್ನಡದಲ್ಲಿ ಅಧಿಪತ್ರನೂ ಅದರಿಂದನೇ ಬಂದಿರುವಂಥದ್ದು ಅನ್ನುವಂಥದ್ದು ನನ್ನ ನಂಬಿಕೆ. ಆ್ಯಂಡ್ ಹಿಂದೆನೂ ನಾನು kannada cinema ಒಂದು 4ರಿಂದ 5 ಮಾಡಿದ್ದೆ. ಆದರೆ ಜನರಿಗೆ ಕೆಲವರು ಅಂದ್ಕೋತಾರೆ adhipatra ಮೊದಲ ಸಿನಿಮಾ ಅಂತ. ಅದರ ಅರ್ಥ ಏನು ಅಂತಂದ್ರೆ, ಬಿಗ್ ಬಾಸ್ ಆದಮೇಲೆ ಜನರಿಗೆ ಜಾಸ್ತಿ ಹತ್ತಿರ ಆಗಿದ್ದೀನಿ. ಸೊ ನನ್ನ ಇನ್ನಷ್ಟು ಸಿನಿಮಾ ಕನಸುಗಳು ಜನರಿಗೆ ರೀಚ್ ಮಾಡೋದಕ್ಕೆ ಇದು ತುಂಬಾ ಹೆಲ್ಪ್ ಆಗಿದೆ Bigg Boss.
Bigg Boss, okay. So after that Bigg Boss, ಈಗ ನಿಮ್ಮ ಸೀಸನ್ ಆದಮೇಲೆ 2 ಸೀಸನ್ ಆಯಿತು. ಸೊ 2 ಸೀಸನ್ ಆಗಿದೆ ಅಂತ ಅಂದಾಗ ಸ್ವಲ್ಪ ಗ್ಯಾಪ್ ಆಯ್ತು ಅಂತ ಏನಾದ್ರು ಅನ್ನಿಸ್ಲಿಲ್ವಾ? ತುಂಬಾ ಲೇಟ್ ಆಗ್ತಿದೆ ಅಂತ ಅನ್ನಿಸ್ಲಿಲ್ವಾ?
ಅಲ್ಲ, ಅದು ಅನ್ಸೆ ಅನ್ಸುತ್ತೆ. ಆದ್ರೆ ನಾನು ಸುಮ್ಮನೆ ಕೂತಿರ್ಲಿಲ್ಲ. ಸೊ ನನಗೆ ಡೆಫಿನೆಟ್ಲಿ ನೀವು ಹೇಳಿದ್ ಸರಿ ಅನ್ಸುತ್ತೆ. 2 ಸೀಸನ್ ಆದ್ಮೇಲೆ ನನ್ನ ಒಂದು kannada cinema ಬರ್ತಾ ಇದೆ, ಪಟ ಪಟ ಅಂತ ಬರಬೇಕು ಅಂತ. ಬಟ್ ಅದ್ಯಾವುದು ನಮ್ಮ ಕೈಯಲ್ಲಿರಲ್ಲ. ಒಂದೇನು ಅಂತಂದ್ರೆ ಹೊರಗೆ ಬಂದಾಗ ನಾನು ನನ್ನ ಒಂದು ನಿರ್ದೇಶನದ ಸಿನಿಮಾ ಸರ್ಕಸ್ ಅಂತ ತುಳು, ಅದು ಡಿರೆಕ್ಟ್ ಮಾಡಿ ರಿಲೀಸ್ ರೆಡಿ ಆಗಿತ್ತು. ಆವಾಗ ನಾನು ಬಿಗ್ ಬಾಸ್ಗೆ ಹೋಗಿದ್ದು. ಸೊ ನನ್ನ ಜವಾಬ್ದಾರಿ ಏನಾಗುತ್ತೆ, ಒಬ್ಬ ನಿರ್ದೇಶಕನಾಗಿ ಅದನ್ನ ಫಸ್ಟ್ ರಿಲೀಸ್ ಮಾಡೋದು ನನ್ನ ರೈಟರ್ ರೆಸ್ಪಾನ್ಸಿಬಿಲಿಟಿ ಆಗುತ್ತೆ.
ಕರ್ತವ್ಯ.
ಸೊ ನಾನು ಬಿಗ್ ಬಾಸ್ ಇಂದ ಬಂದ ತಕ್ಷಣ ಒಂದು 5ರಿಂದ 6 ತಿಂಗಳು, ಒಂದು 3-4 ತಿಂಗಳು ಅದ್ರ ಕೆಲಸಗಳಾಯ್ತು. ರಿಲೀಸ್ ಅಂದ್ರೆ ನಿಮ್ಗೆ ಗೊತ್ತು, ಕೆಲಸಗಳಾಯ್ತು. ಒಂದು 2-3 ತಿಂಗಳು 100 ಡೇಸ್ ಓಡ್ತದು.
ಕರೆಕ್ಟ್ ಕರೆಕ್ಟ್. ಹ್ಮ್ ಹ್ಮ್
ಸೊ ರಿಲೀಸ್ ಕೆಲಸಗಳಾಯ್ತು. ಸೊ ಒಂದು 7-8 ತಿಂಗಳು ಸರ್ಕಸ್ ಹಿಂದೆನೇ ಹೋಯ್ತು.
ಹ್ಮ್ ಹ್ಮ್
ಅದ್ರ ಮಧ್ಯೆ ನಾನು ಕ್ರಿಕೆಟ್ ಹೋಸ್ಟ್ ಮಾಡ್ತಾ ಇದ್ದೆ, ಸ್ಟಾರ್ ಸ್ಪೋರ್ಟ್ಸ್ ಈಗಲೂ ಮಾಡ್ತಾ ಇದ್ದೀನಿ.
ಹೌದು.
ಸೊ ಒಂದು 2 ತಿಂಗಳು IPL ಅಲ್ಲಿ ಹೋಯ್ತು.
ಹ್ಮ್
ಸೊ ಕ್ರಿಕೆಟ್ ಟೂರ್ನಮೆಂಟ್ಗಳಲ್ಲಿ ಹೋಯ್ತು. ಅದಾದ್ಮೇಲೆ adhipatra ಶೂಟ್ ಆಯಿತು.
ಹಾಂ
ಸೊ ಅದ್ರ ಮಧ್ಯೆ ತಮಿಳ್ ಸಿನಿಮಾ ಮಾಡಿದೆ ನಾನು.
ಹ್ಮ್ ಹ್ಮ್
ಸೊ ನಾನು ಕೆಲಸ ಕಂಟಿನ್ಯೂ ಮಾಡ್ತಾ ಇದ್ದೆ, ಬಟ್ ಕನ್ನಡದಲ್ಲಿ ರಿಲೀಸಿಗೆ ಇದೊಂದೇ ರೆಡಿ ಇರೋವಂಥದ್ದು. ನೀವು ಹೇಳಿದಾಗ ಗ್ಯಾಪ್ ಆಯಿತು, ಬಟ್ ಕೆಲಸ ಮಾಡೋವಂಥದ್ದು ಮಾತ್ರ ನಮ್ಮ ಕೈಯಲ್ಲಿರುವಂಥದ್ದು. ರಿಲೀಸ್ ಎಲ್ಲ ಅದು ಆ ಕಾಲಕ್ಕೆ ಕೂಡಿ ಬರುವಂಥದ್ದು.
Correct correct. ಆಮೇಲೆ ಇನ್ನೊಂದು ಇದೆ, ಅದನ್ನ ಸಂಪ್ರದಾಯ ಅನ್ಬೇಕಾ ಇಲ್ಲ ಮೂಢನಂಬಿಕೆ ಅನ್ಬೇಕಾ ನನಗೆ ಗೊತ್ತಿಲ್ಲ. ಸೊ ಬಿಗ್ ಬಾಸ್ ಸೀಸನ್ ಫಸ್ಟಿಂದಾನು ನೋಡ್ಕೊಂಡ್ ಬರ್ತಾ ಇದ್ರೆ, ಸೊ ವಿನ್ ಆಗಿರೋರು ಆಗಿರ್ಬೋದು, ಇಲ್ಲ ಬಿಗ್ ಬಾಸ್ನಲ್ಲಿ ಕಂಟೆಸ್ಟೆಂಟ್ ಆಗಿರೋರು ಆಗಿರ್ಬೋದು, ಆಫ್ಟರ್ ಬಿಗ್ ಬಾಸ್ ಆದಮೇಲೆ ಕೆಲವು ತಿಂಗಳು ಮಾತ್ರ ಅವರ ಫೇಮ್ ಇರುತ್ತೆ.
ಹ್ಮ್
ಆಫ್ಟರ್ that ಕಾಣಲ್ಲ, ಕಣ್ಮರೆ ಆಗ್ಬಿಡ್ತಾರೆ, ಅದು ಇದು. ಸೊ ಬಿಗ್ ಬಾಸ್ ಆ ಟೈಮಲ್ಲಿ ಮಾತ್ರ ಒಂದು ಹೈಪ್ ತಂದು ಕೊಡುತ್ತೆ, ಆಮೇಲೆ ಅವರ ಒಂದು ಲೈಫಲ್ಲಿ ಮೈಲೇಜ್ ಇರಲ್ಲ ಅನ್ನೋ ಒಂದಷ್ಟು ಮಾತುಗಳು ನಾನು ಕೇಳಿದ್ದೀನಿ ಸೀಸನ್ ಫಸ್ಟಿಂದಾನು.
ಹ್ಮ್ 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 ಅದು 200% ಸತ್ಯ ಸರ್.
ನಿಮಗೆ ಏನೇನೆಲ್ಲ ಅನುಭವ ಆಗಿದೆ?
ಏನಕ್ಕೆ ಅಂತಂದ್ರೆ ಇವಾಗ ಬಿಗ್ ಬಾಸ್ ಅನ್ನೋವಂಥದ್ದು ಒಂದು ಕಾರ್ಯಕ್ರಮ, ನೀವು ಡೈಲಿ ನೋಡ್ತಾ ಇರ್ತೀರ.
ಹ್ಮ್ ಹ್ಮ್ ಹ್ಮ್
ಒಂದು 100 ದಿನ, ನಾನು ಆಕ್ಚುಲಿ 150 ದಿನ OTT ಇಂದ ಹಿಡಿದ್ರೆ 150 ದಿನ ಇದ್ದೆ.
ಹ್ಮ್
ಸೊ ಡೈಲಿ ನೀವು ನೋಡಿದಾಗ ನಿಮ್ಗೆ ಏನ್ ಅನ್ಸುತ್ತೆ, ನನ್ನ ಒಬ್ಬ ಬಿಗ್ ಬಾಸ್ ಕಂಟೆಸ್ಟೆಂಟ್ ಡೈಲಿ ನೋಡಿದಾಗ ಅವ್ನು ಡೈಲಿ ಬರ್ತಿದ್ದಾನೆ, ಡೈಲಿ ಅವನ ಬಗ್ಗೆ ಚರ್ಚೆಗಳಾಗುತ್ತೆ, ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆಗಳಾಗುತ್ತೆ. ಆ ಶೋ ಇರೋದ್ರಿಂದಾಗಿ ಶೋ ಮುಗಿದ ಮೇಲೆ ಡೈಲಿ ಅಂತೂ ಯಾರು ನೋಡೋಕ್ಕಾಗಲ್ಲ, ಸೀರಿಯಲ್ ಅಲ್ಲ.
ಕರೆಕ್ಟ್ ಕರೆಕ್ಟ್.
ಸೊ ಅವನು ಎಲ್ಲೂ ಕಾಣಿಸ್ಕೊಳ್ಳಲ್ಲ. ಜನ ಏನ್ ಅನ್ಕೋತಾರೆ, ಆ ಬಿಗ್ ಬಾಸ್ ಆದ್ಮೇಲೆ ಎಲ್ಲೂ ಕಾಣಿಸ್ಕೊತಿಲ್ಲ, ಅವನ್ ಕೆಲಸ ಏನ್ ಮಾಡ್ತಾನೆ ಅದರಿಂದ ಆಮೇಲೆ ರೆಕಗ್ನೈಸ್ ಆಗುವಂಥದ್ದು. ಬಿಗ್ ಬಾಸ್ ನಿಮಗೆ ಒಂದು ಸ್ಟೇಜ್ ಕೊಡುತ್ತೆ, ನಿಮಗೊಂದು ಪುಷ್ ಕೊಡುತ್ತೆ ಅಷ್ಟೇ. ಬಿಗ್ ಬಾಸ್ ಎಲ್ಲೂ ಹೇಳಲ್ಲ ನಿಮಗೆ ನಾನು ಸಿನಿಮಾ ಮಾಡ್ಕೊಡ್ತೀನಿ, ನಿಮಗೆ ಹಿಟ್ ಮಾಡ್ಕೊಡ್ತೀನಿ, ಅದೆಲ್ಲ ನಮ್ಮ ಕೈಯಲ್ಲಿರುವಂಥದ್ದು.
ಹ್ಮ್ ಹ್ಮ್ ಕರೆಕ್ಟ್.
ಇವಾಗ ಬಿಗ್ ಬಾಸ್ ಆದ್ಮೇಲೆ ನಾವ್ ಏನ್ ಕೆಲಸ ಮಾಡ್ತೀವಿ, ನಾವು ಸಿನಿಮಾ ಮಾಡ್ತೀವಾ ಇಲ್ಲ ನಾವು ಸಿನಿಮಾ ಹೆಂಗ್ ಸ್ಟ್ರಗಲ್ ಮಾಡಿ, ಅದು ನಮ್ಮ ಹಣೆ ಬರ. ಸಿನಿಮಾ ಗೆದ್ರೆ ಆ ಹೆಸರು ಹಂಗೆ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಇವಾಗ ನಾನೇ ಸಿನಿಮಾ ಮಾಡದೇ ಇದ್ರೆ ಓ ಬಿಗ್ ಬಾಸ್ ಅಲ್ಲಿ ಇದ್ದ ಅಂತ ಹೇಳ್ತಾರೆ. ಸಿನಿಮಾ ಮಾಡಿ ಸಿನಿಮಾ ಮೇಲೆ ಸಿನಿಮಾ ಮಾಡ್ತಾ ಇದ್ರೆ ನನ್ನ ವಿಡಿಯೋಗಳು ಬರ್ತಾ ಇರುತ್ತೆ, ಇಂಟರ್ವ್ಯೂಗಳು ಬರ್ತಾ ಇರುತ್ತೆ, ಸಿನಿಮಾ ರಿಲೀಸ್ ಆಗ್ತಾ ಇರುತ್ತೆ.
ಹ್ಮ್ ಹೌದು.
ಆವಾಗ ಆಗುತ್ತೆ ಆ ಬಿಗ್ ಬಾಸ್ ಒಂದು ಸಿನಿಮಾ ಮಾಡ್ತಾ ಇದ್ದಾನೆ, ಇಲ್ಲಾಂದ್ರೆ ಬಿಗ್ ಬಾಸ್ ಅಲ್ಲಿ ಇದ್ದ ಅನ್ನೋಂಥದ್ದು ಮಾತ್ರ ಇರುತ್ತೆ.
ಹ್ಮ್ ಹ್ಮ್
ಅದು ಎಲ್ಲರಿಗೂ ಒಂದೇ ರೀತಿ. ಬಿಗ್ ಬಾಸ್ ಒಂದು ಪುಷ್ ಕೊಡುತ್ತೆ, ಬೇರೆ ಏನು ಕೊಡಲ್ಲ, ಪುಷ್ ಕೊಡುತ್ತೆ.
ಹ್ಮ್ ಹ್ಮ್
ಅದನ್ನ ಯೂಸ್ ಮಾಡ್ಕೊಂಡು ನಾವ್ ಹೆಂಗ್ ಕೆಲಸ ಮಾಡ್ತೀವಿ ಅದ್ರ ಮೇಲೆ ಅವನಿಗೆ ಸಕ್ಸಸ್ ಸಿಗುತ್ತಾ ಇಲ್ವಾ ಅನ್ನುವಂಥದ್ದು ಡಿಪೆಂಡ್ ಆಗುತ್ತೆ.
ಹ್ಮ್ ಹ್ಮ್
ಇನ್ನೊಂದು ವಿಷಯ ಏನು ಅಂತಂದ್ರೆ, ಇವಾಗ ಎಷ್ಟೋ ಜನ ಬಿಗ್ ಬಾಸ್ ಬಂದ್ಮೇಲೆ ಏನೂ ಆಗಿಲ್ಲ ಅಂತ ಹೇಳ್ತಾರೆ. ಅಟ್ಲೀಸ್ಟ್ ಬಿಗ್ ಬಾಸ್ ಅಲ್ಲಿ ಬಂದು ಜನರಿಗೆ ಪರಿಚಯ ಆಗಿದ್ದಾರೆ. ಬಿಗ್ ಬಾಸ್ಗೆ ಬರ್ದೇ ಇರ್ತಾ ಇದ್ರೆ ಅವ್ರಿಗೆ ಏನೂ ಆಗ್ತಾ ಇರ್ಲಿಲ್ಲ. ಅಂದ್ರೆ ಅಷ್ಟು ಆಗ್ತಾ ಇರ್ಲಿಲ್ಲ ಅಲ್ವಾ?
ಕರೆಕ್ಟ್.
ಆ ಪಾಸಿಟಿವ್ ಸೈಡ್ ನೋಡ್ಬೇಕು ನಾವು.
ಹೌದು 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 Correct correct correct. So ಈಗ ನಿಮಗೆ ಈಗ ಪಾಸಿಟಿವ್ ಅನ್ನೋದು ಈಗ ನೀವು ಹೇಳ್ದಂಗೆ ಒಂದಷ್ಟು ಪುಷ್ ಕೊಡ್ತಾ ಇದೆ ನಿಮಗೆ, ಒಂದಷ್ಟು ಕಾರ್ಯಕ್ರಮಗಳು ಸಿಗ್ತಾ ಇದೆ, ಒಂದಷ್ಟು ಸಿನಿಮಾಗಳು, ಒಂದಷ್ಟು ಲೈನಪ್ಗಳು, ಒಂದಷ್ಟು ಪ್ರಮೋಷನ್ಗಳೆಲ್ಲ ಸಿಗ್ತಾ ಇದೆ. ನಿಮ್ಮ ಲೈಫಲ್ಲಿ ಇದು ಪಾಸಿಟಿವ್ ಎಷ್ಟು ಪುಷು, ಎಷ್ಟು ಪಾಸಿಟಿವ್ ಅಂತ?
100%. ನೋಡಿ, ನಾನು ಬಿಗ್ ಬಾಸ್ ಹಿಂದೆ ನೋಡೋದಾದ್ರೆ ಸಿನಿಮಾ ಅಂತ ಬಂದಾಗ ನಾನು ಒಂದು ತುಳು ಸಿನಿಮಾ ನನ್ನ ಲೈಫ್ಗೆ ತುಂಬಾ ಟರ್ನ್ ಕೊಟ್ಟಿತ್ತು, ಗಿರ್ಗಿಟ್ ಅನ್ನುವಂಥದ್ದು. ಅದಷ್ಟೇ ಇದ್ದಿದ್ದು ನನ್ನ ಒಂದು ನೇಮ್ ಬೋರ್ಡ್ ತರ. ಆಸ್ ಅ ಹೋಸ್ಟ್ ನಾನು ತುಂಬಾ ಕಾರ್ಯಕ್ರಮಗಳು ಮಾಡಿದ್ದೆ. ಸಿನಿಮಾ ಅಂತ ಬಂದಾಗ ಗಿರ್ಗಿಟ್ ಅನ್ನುವಂಥ ಒಂದು ಪ್ರೊಫೈಲ್ ಅಷ್ಟೇ ನನ್ನ ಹತ್ರ ಇದ್ದಿದ್ದು. ಇವಾಗ ನೀವು ನನ್ನ ಪರ್ಸನಲ್ ಲೈಫನ್ನು ನಾನು ನೋಡಿದ್ರೆ, ಒಂದ್ ಕಡೆ ನಾನು ತುಳು ಸಿನಿಮಾ, ಅದು ಕೂಡ ಸರ್ಕಸ್ ಸೂಪರ್ ಡೂಪರ್ ಹಿಟ್ ಆಯ್ತು, 150 ಥಿಯೇಟರ್ ರಿಲೀಸ್ ಆಯ್ತು.
ಹ್ಮ್ ಹ್ಮ್
ಇವಾಗ ನೆಕ್ಸ್ಟ್ ಸಿನಿಮಾ ಇನ್ನೂ ದೇವ್ರ ದಯೆಯಿಂದ ದೊಡ್ಡದಾಗಿ ಆಗ್ತಾ ಇದೆ.
ಹ್ಮ್
ಸುನಿಲ್ ಶೆಟ್ಟಿ ಸರ್ನ ಡಿರೆಕ್ಟ್ ಮಾಡುವಂತ ಅವಕಾಶ ಸಿಕ್ತು, ನಂದೇ ಪ್ರೊಡಕ್ಷನು, ನಂದೇ ಡಿರೆಕ್ಷನ್ ಇದೆ.
ಹ್ಮ್
ಸೊ ಅದು ಆ ಲೆವೆಲ್ಗೆ ಆಗ್ಬೇಕು ಅಂತಂದ್ರೆ ಬಿಗ್ ಬಾಸ್ ಒಂದು ರೀಸನ್ ಆಗಿರ್ಬೋದು. ಅದಾದ್ಮೇಲೆ ತಮಿಳ್ ಸಿನಿಮಾ ಮಾಡ್ತಾ ಇದ್ದೀನಿ.
ಹ್ಮ್ ಹ್ಮ್
ಯೋಗಿ ಬಾಬು ಅವರು ಅಂದ್ರೆ ಎಷ್ಟು ದೊಡ್ಡ ಕಲಾವಿದರು ಅಂತ ಗೊತ್ತಿದೆ, ಅವ್ರು ಡೇಟೇ ಸಿಗಲ್ಲ.
ಹೌದು, ಕರೆಕ್ಟ್.
ಅವ್ರ ಜೊತೆ ನಾನು ಆಕ್ಟ್ ಮಾಡ್ತಾ ಇದ್ದೀನಿ, ನಾನು ಹೀರೋ ಆಗಿ ಆಕ್ಟ್ ಮಾಡ್ತಾ ಇದ್ದೀನಿ ಅಂದ್ರೆ ಅದು ನನ್ನ ಲೈಫಲ್ಲಿ ನಾನು ತಿರುಗಿ ನೋಡಿದಾಗ ದೊಡ್ಡ ಅಚೀವ್ಮೆಂಟ್ ನನಗೆ.
ಹ್ಮ್ ಹ್ಮ್
ಸೊ ಇನ್ನೊಂದು ಕಡೆ ಇವಾಗ adhipatra ರಿಲೀಸಿಗೆ ರೆಡಿ ಇದೆ, ಇನ್ನೊಂದು kannada cinema ಅನೌನ್ಸ್ಮೆಂಟ್ ಆಗ್ತಾ ಇದೆ ಸ್ವಲ್ಪ ದಿನಗಳಲ್ಲಿ, ಇನ್ನೊಂದು ತೆಲುಗು ಮಾತುಕತೆ ನಡೀತಾ ಇದೆ, ಜಾತರ ಅಂತ ಒಂದು ಸಿನಿಮಾ. ಸೊ ಇದಕ್ಕಿಂತ ಜಾಸ್ತಿ ಎಕ್ಸ್ಪೆಕ್ಟ್ ಮಾಡಕ್ ನಾನು ಯಾರು ಅಲ್ವಾ?
ಕರೆಕ್ಟ್.
ಇದಕ್ಕಿಂತ ಜಾಸ್ತಿ ಎಕ್ಸ್ಪೆಕ್ಟ್ ಮಾಡಕ್ ನಾನೇನೋ ಸಿನಿಮಾ ಬ್ಯಾಕ್ ಗ್ರೌಂಡ್ ಇಂದ ಬಂದಿರೋನಲ್ಲ. ಸೊ ನೀವು ಮತ್ತೆ ಏನ್ ಎಕ್ಸ್ಪೆಕ್ಟ್ ಮಾಡ್ತೀರಾ ನನ್ಗೆ ಗೊತ್ತಿಲ್ಲ. ಒಂದು ವರ್ಷ 2 ವರ್ಷದಲ್ಲಿ ಇದಕ್ಕಿಂತ ಜಾಸ್ತಿ ಏನ್ ಮಾಡಕ್ ಸಾಧ್ಯ ನನ್ನಿಂದ? ಅಂಡ್ ಕ್ರಿಕೆಟ್ ಇದು ಶೋಗಳನ್ನ ಮಾಡ್ತಾ ಇದ್ದೀನಿ ಕಂಟಿನ್ಯೂ.
ಹ್ಮ್ ಹ್ಮ್ ಹ್ಮ್
ಬಿಗ್ ಬಾಸ್ ಆದ್ಮೇಲೆ ಸಿಕ್ಕಿರೋ ಅವಕಾಶ ಅದು.
ಹ್ಮ್ ಹ್ಮ್ ಹ್ಮ್
2 ವರ್ಷದಿಂದ ಕಂಟಿನ್ಯೂಸ್ ಆಗಿ ದೊಡ್ಡ ದೊಡ್ಡ ಟೂರ್ನಮೆಂಟ್ ಮಾಡ್ತಾ ಇದ್ದೀನಿ. ವರ್ಲ್ಡ್ ಕಪ್ ಮಾಡಿದೆ, IPL ಮಾಡಿದೆ. ಅಲ್ಲ, ನಾನು ಬ್ಯುಸಿ ಇದ್ದೀನಿ. ಇನ್ನು ಇದಕ್ಕಿಂತ ಜಾಸ್ತಿ ಎಕ್ಸ್ಪೆಕ್ಟ್ ಮಾಡಿದ್ರೆ ತುಂಬಾ ಅತಿರೇಕ ಆಗ್ಬಿಡುತ್ತೆ.
ಓಕೆ ಓಕೆ. ಸೊ ಇವಾಗ ಸೊ ಬಿಗ್ ಬಾಸ್ ಅದನ್ನ ಒಂಚೂರು ಮುಗಿಸ್ಬಿಡ್ತೀನಿ.
ಹ್ಮ್
ಸೊ ಬಿಗ್ ಬಾಸ್ ಇಂದ ಈಗ ಗೆದ್ಮೇಲೆ 50 ಲಕ್ಷ ರೂಪಾಯಿ ಬಂದೇ ಬರುತ್ತೆ.
ಹ್ಮ್ <laughs> ಹೌದು.
ಸೊ ಅದರಲ್ಲಿ ಟ್ಯಾಕ್ಸ್ ಎಲ್ಲ ಕಟ್ಟಾಗಿ ಇಷ್ಟಿಷ್ಟು ಇಷ್ಟು ಅಂತ ಅದು ಕೂಡ ಚರ್ಚೆ ಆಗುತ್ತೆ. ಓಕೆ, ನಿಮ್ಮ ಕೈಯಲ್ಲಿ ಸೇರಿದಂಥ ಅಮೌಂಟ್ ಎಷ್ಟು, ಆಮೇಲೆ ಆ ಅಮೌಂಟ್ನ ಯಾವುದಕ್ಕೆ ಬಳಸ್ಬಿಟ್ರಿ ಅನ್ನೋದು?
ನನಗೆ ಬಂದಿರೋದು ಅಂದ್ರೆ 50 ಲಕ್ಷದಲ್ಲಿ 34.5 ಲಕ್ಷ ಬಂದಿದೆ.
ಎಲ್ಲ ಟ್ಯಾಕ್ಸ್ ಕಟ್ಟಾಗಿ.
15.5 ಲಕ್ಷ ಟ್ಯಾಕ್ಸ್ ಕಟ್ ಹೋಗುತ್ತೆ.
ಪಾ.
ಬೇಜಾರಾಗುತ್ತೆ. ನಾನು ಕೇಳಿದ್ದೆ CA ಹತ್ರ, ಸರ್ ಏನಾದ್ರೂ ಚಾನ್ಸಸ್ ಇದೆಯಾ ಸ್ವಲ್ಪನಾದ್ರೂ ಅದ್ರಲ್ಲಿ ಸಿಗೋದಕ್ಕೆ? ಇಲ್ಲ, ಅದು ಸ್ಟ್ರೇಟ್ ಆಗಿ ಹೋಗುತ್ತೆ ಗಿಫ್ಟ್ ಆಗಿರೋದ್ರಿಂದಾಗಿ.
ಹಾಂ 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 ಹಾಂ.
34.5 ಲಕ್ಷ ಬಂತು. ಬಂದ ಮೇಲೆ ನನಗೇನು ಅಂತಂದ್ರೆ ನಂದೊಂದು ತಂಡ ಇದೆ. ಸೊ ಅವ್ರಿಗೆ ಪಾಪ ಸ್ಯಾಲ್ರಿ ಇದೆ, ಅಥವಾ ಸಿನಿಮಾಗಳನ್ನೇ ನಂಬಿಕೊಂಡಿರುವಂಥದ್ದು ಅವರು.
ಹ್ಮ್ ಹ್ಮ್ ಹ್ಮ್
ನಾನೊಂದು 6 ತಿಂಗಳಿದ್ದೆ ಅಲ್ವಾ, OTT ಇಂದ TV ತಗೊಂಡ್ರೆ 150 ದಿನ.
ಹ್ಮ್
6 ತಿಂಗಳು ಕೆಲಸ ಇರಲಿಲ್ಲ ಅವ್ರು ಯಾರಿಗೂ, ನನ್ನ ಹಿಂದೆನೇ ಇದ್ರು ಅವರು. ಸೊ ಹಾಗಾಗಿ ಅವರೆಲ್ಲರಿಗೂ ನಾನು ಒಂದು ಒಳ್ಳೆ ಅಮೌಂಟ್ ಕೊಟ್ಟೆ ಎಲ್ರಿಗೂ.
ಹ್ಮ್ ಹ್ಮ್ ಓಕೆ.
ಸೊ ಅದು ನನ್ನ ಜವಾಬ್ದಾರಿ, ಅದು ದೊಡ್ಡ ವಿಷಯ ಏನಲ್ಲ, ಅದು ಕೊಡಬೇಕಾಗಿರುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಅದಾದ್ಮೇಲೆ ಕೆಲವಷ್ಟು ನನ್ನಿಂದ ಆಗುವಂಥ ಕೆಲವು ಕೆಲಸಗಳನ್ನ ಮಾಡಿದೆ. ಒಂದು ಫ್ಯಾಮಿಲಿಗೆ, ತುಂಬಾ ಬಡ ಕುಟುಂಬಕ್ಕೆ ಒಂದು ಮನೆ ಕಟ್ಟಿ ಕೊಡ್ತಾ ಇದ್ದೀನಿ. ಅದು ಅದೇ ಬಿಗ್ ಬಾಸ್ ದುಡ್ಡಿಂದ ಕೊಡ್ತಾ ಇರೋವಂಥದ್ದು.
ಹ್ಮ್ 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 ಹ್ಮ್
ಬಾಕಿ ಒಂದು ಸ್ವಲ್ಪ ನನ್ನ ಪರ್ಸನಲ್ ಯೂಸ್ಗೆ. ಮತ್ತೆ ನೀವೇ ಲೆಕ್ಕ ಹಾಕಿ ಎಷ್ಟು ಉಳಿಯುತ್ತೆ ಅದರಲ್ಲಿ ಅಂತ.
ಓಕೆ. ಪಾಪ ಉಳಿಯೋದೇ ಇಲ್ಲ ಇನ್ನು ಎಲ್ಲಿಂದ.
ಬಟ್ ಇಲ್ಲ, ಆ ಟ್ರಾಫಿ ಇದೆ ಅಲ್ವಾ ಮನೆಯಲ್ಲಿ, ಸೊ ಅದಕ್ಕೆ ಬೆಲೆ ಕಟ್ಟಕ್ಕಾಗಲ್ಲ. ಅದ್ರ ಜೊತೆಗೆ ಸುದೀಪ್ ಸರ್ ಅವ್ರ ಗಾಗಲೇ ನನಗೆ ಕೊಟ್ಟಿದ್ದಾರೆ, ಇನ್ನೇನ್ ಬೇಕು?
ಎಸ್ ಎಸ್. ಇನ್ನು ಜನಗಳ ಪ್ರೀತಿ ಕೂಡ ಸಿಕ್ಕಿದೆ ನಿಮಗೆ.
ಅದು ಅದಕ್ಕಿಂತಲೂ ದೊಡ್ಡದು, ಅದು ಆ ಟ್ರಾಫಿಗಿಂತಲೂ ದೊಡ್ಡದಲ್ವಾ?
ಎಸ್ S S S.